ಇಂದು ರೈತರ ಹಬ್ಬ ಇರೋದರಿಂದ ಅಪ್ಪಗಳವರ ಒಂದು ಕಳಕಳಿ ರೈತರ ಮೇಲೆ ಎಷ್ಟಿದೆ ಅನ್ನೋದನ್ನ ತೋರಿಸ್ತಾ ಇದೆ. ಇವತ್ತ ನೇರವಾಗಿ ನಾವು ಈ ನಾಡು ಕಂಡ ಶ್ರೇಷ್ಠ ರೈತ ಒಗ್ಗಿಯವರನ್ನ ವೇದಿಕೆ ಮೇಲೆ ಕರೆದಿದ್ದೇವೆ. ಅವರಿಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೇವೆ, ಅವರು ಆ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾರೆ. ಬಂಧುಗಳೇ, ಕೋಟಿ ವಿದ್ಯೆಗಳಿಗಿಂತ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ತೇವೆ. ಆದ್ರೆ ಇವತ್ತ ಆ ಮೇಟಿನೇ ಮುರ್ಕೊಂಡು ಬಿದ್ದದ. ಮೇಟಿ ಮುರ್ಕೊಂಡು ಬಿದ್ದರೆ ಬದುಕೋದು ಹೇಗೆ? ಅದಕ್ಕಾಗಿ ನಾವು ಈಗ ರೈತರನ್ನೇ ಮಾತನಾಡಿಸ್ತಾ ಇದ್ದೇವೆ. ಒಗ್ಗಿಯವರೇ, ನೀವು ಇವತ್ತ ಎಳ್ಳಮಾವಾಸ್ಯೆಯ ಹಬ್ಬದ ಪ್ರಯುಕ್ತ ನಮ್ಮ ಇಂಡಿ ನಗರಕ್ಕೆ ಪರಮ ಪೂಜ್ಯರಾಗಿರ್ತಕ್ಕಂಥ ಜ್ಞಾನಯೋಗಿ ಅಂತಾರಾಷ್ಟ್ರೀಯ ಯೋಗಾಚಾರ್ಯ ಆಗಿರ್ತಕ್ಕಂಥ ಅಮೃತಾನಂದ ಪಂಗಳವರ ಆಧ್ಯಾತ್ಮಿಕ ಪ್ರವಚನದ ವೇದಿಕೆಗೆ ಆಗಮಿಸಿದ್ದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ನಿಮಗೆ ಕೆಲವೊಂದು ಪ್ರಶ್ನೆಗಳನ್ನು ನಾವು ಕೇಳ್ತೀವಿ. ಮೊದಲನೇ ಪ್ರಶ್ನೆ, ಎಳ್ಳಮಾವಾಸ್ಯೆ ಹಬ್ಬ ಇದು ರೈತರ ಹಬ್ಬ ಅಂತ ಕರೀತಾರ. ಈ ಎಳ್ಳಮಾವಾಸ್ಯೆ ಬಗ್ಗೆ ನೀವೇನು ಹೇಳಕ್ ಬಯಸ್ತೀರಿ ರೈತರಿಗೆ?
ನಾವು ರೀ ಅಪ್ಪಾಜಿ, ಎಳ್ಳಮಾಸೆ ಹಬ್ಬ ಅಂದ್ರೆ ಎಲ್ಲ ಮನೆ ಈಗ ಅಡವಿ ಒಳಗೆ ಹೊಲಗಳಿದ್ದು ಸಿಟಿ ಒಳಗೆ ಎಲ್ಲ ರೈತರು ಇರ್ತಾರೆ. ಅವ್ರನ್ನ ಒಂದು ಸಾರಿ ಹೊಲಕ್ಕೆ ಹೋಗಿ ಹೊಲ ಅಂದ್ರೆ ಏನು, ಬೆಳೆ ಅಂದ್ರೆ ಏನು, ಅದ್ರ ಬಗ್ಗೆ ಸ್ವಲ್ಪ ಇದು ಬರಲಿ ಅನ್ನೋ ಉದ್ದೇಶ ಇಟ್ಕೊಂಡ್ಕಿಂದ್ರೆ ಅವತ್ತೊಂದು ದಿವ್ಸ ಹೋಗಿ ಹೊಲಕ್ಕೆ ಹೋಗಿ ಹೊಲದಾಗೆಲ್ಲ ಏನು ಬಗೆ ಬಗೆಯ ಪದಾರ್ಥಗಳನ್ನು ಮಾಡ್ಕೊಂಡು ಹೋಗಿ ಹೊಲದಾಗ ಅವತ್ತೊಂದು ದಿನ ಕಾಲ ಕಳೆಯೋ ಸಂಬಂಧ ಎಳ್ಳಮಾಸೆ ಅಂತೇಳಿ ಇದು ಮಾಡ್ತಾರೆ.
ಅವರು ಬಹಳ ಸುಂದರವಾಗಿ ಉತ್ತರ ಕೊಟ್ಟಿದ್ದಾರೆ. ನಮ್ಮ ಹೊಲದಲ್ಲಿ ವೈವಿಧ್ಯಮಯವಾದ ಬೆಳೆಗಳಿರ್ತವೆ. ನೀವು ಯಾರು ಹೊಲಕ್ಕೆ ಹೋಗಂಗಿಲ್ಲ. ವರ್ಷದಾಗ ಒಂದ್ಸಾರಿ ಆದರೂ ಕೂಡ ಹೊಲಕ್ಕೆ ಹೋಗಿ ನೀವು ಆ ಹೊಲದಾಗಿರ್ತಕ್ಕಂಥ ಸುಂದರ ಪರಿಸರದಲ್ಲಿ ಕುತ್ಕೊಂಡು ವೈವಿಧ್ಯಮಯವಾಗಿರ್ತಕ್ಕಂಥ ಪ್ರಸಾದವನ್ನು ಮಾಡಿ ಆ ಬೆಳೆಗಳನ್ನ ನೋಡಿ ಆನಂದಿಸಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳು. ಈಗ ಇನ್ನೊಂದು ಪ್ರಶ್ನೆ ಇದೆ. ಈಗ ನೀವು ನಾವು ಕೇಳ್ತಾ ಇದ್ದೀವಿ, ಬಹಳ ಬಡ ಕುಟುಂಬದಲ್ಲಿ ಬಂದಿದ್ದೀರಿ. ಇವತ್ತು ನೀವು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿದಿರಿ.
ರಾಷ್ಟ್ರ ನಿಮ್ಮನ್ನ ಗುರುತಿಸ್ತಾ ಇದೆ. ರಾಷ್ಟ್ರವನ್ನ ಗುರುತಿಸುವಂತ ಕಾರ್ಯವನ್ನ ನೀವೇನ್ ಮಾಡಿದಿರಿ?
ಅಪ್ಪಾಜಿ, ನಾನು ಸುರುವಿಗೆ ಒಕ್ಕಲ್ತನ ಮಾಡುವಳಾಗ ನಮ್ಮ ತಂದೆ ಹೊಟ್ಟೆಯಲ್ಲೇ ನಾವು ಒಂಬತ್ತು ಮಂದಿ ಮಕ್ಕಳು. ನಮ್ಮ ತಂದೆದು ಮೂರು ಎಕರೆ ಆಸ್ತಿ. ನಾ ಸ್ವಲ್ಪ ನೇಟ್ ಇದ್ದೀನಿ, ಶಾಣೆ ಇದ್ದೀನಿ ಅಂತೇಳಿ ನಮ್ಮ ಅಪ್ಪ ನನಗೆ ಒಕ್ಕಲ್ತನಕ್ಕೆ ಹಾಕಿದೆ. ನಮ್ಮ ಅಣ್ಣ ಅದು ಸ್ವಲ್ಪ ಅಲ್ಗರ್ಜಿ ಅದಾರ, ಮೆತ್ತಗದಾರ ಅಂತೇಳಿ ಅವ್ರನ್ನ ಸಾಲಿಗೆ ಹಾಕಿದ್ರು. ನಾನು ಒಕ್ಕಲ್ತನ ಎಂದ ಕಾಲಿಟ್ಟೆ, ಮೂರು ಎಕರೆ ಆಸ್ತಿ ಮೇಲೆ ಎರಡು ಎತ್ಗಳು ಮಾಡಿ ಒಕ್ಕಲ್ತನ ಕಾಲಿಟ್ಟೆ. ಪ್ರತಿಯೊಂದು ಹೊಸ ನಮೂನಿನೇ ಮಾಡಿದೆ ಒಕ್ಕಲ್ತನ. ಪ್ರತಿಯೊಂದು ಹೊಸ ನಮೂನೆ, ಅದಕ್ಕೆ ಯಾವ್ದು ಹೊಸ ನಮೂನೆ ಮಾಡಿದೆ ಅದಕ್ಕೆ ಪ್ರತಿಯೊಂದಕ್ಕೆ ನಮ್ಮ ಅಪ್ಪ ಆಡ ಬರ್ತಿದ್ದ. ಇದು ಹಿಂಗೆ ಮಾಡಿದ್ರೆ ಹಾಳಾಗ್ತದೆ, ಹಿಂಗೆ ಮಾಡಿದ್ರೆ ಹಾಳಾಗ್ತದೆ, ನೀ ಮಾಡ್ಕೊಂಡೆ ತಿನ್ನಂಗಿಲ್ಲ ಹಿಂಗೆ ಮಾಡಿದ್ರೆ ಅಂದ್ರೆ ಪ್ರತಿಯೊಂದು ಹೊಸ ಪದ್ಧತಿ ಮಾಡಿ ನಮ್ಮ ಅಪ್ಪಗೆ ಹೇಳ್ತಿದ್ದೆ ನಾನು, ಅಪ್ಪಾಜಿ ನಾ ಮಾಡೋದ್ರಾಗ ಏನಾರ ಫೇಲ್ ಆಯಿತು, ನೀ ಬೆಳೆಯೋದಕ್ಕಿಂತ ನಾನು ಒಂದು ಒಂದು ಚೀಲ ಕಡಿಮೆ ಬೆಳೆದ ನಾನು ನೀ ಹೇಳ್ದಂಗೆ ಕೇಳ್ತೀನಿ ನಾನು. ಒಂದು ವೇಳೆ ನಾ ಮಾಡಿದ್ದು ಚಲೋ ಬತ್ತು ಅಂದ್ರೆ ನಾ ಏನು ಹೇಳ್ತೀನಿ ಅದಕ್ಕೆ ಸಹಕರಿಸ್ಬೇಕಪ್ಪ ಅಂತೀನಿ. ನಾ ಏನೇ ಬೆಳೆ ಮಾಡಿದ್ರೆ ನಮ್ಮ ಅಪ್ಪ ಆ ಹೊಲಕ್ಕೆ ಎಷ್ಟು ಬೆಳೆ ತೆಗಿತಿದ್ದ ಅದ್ರ ಡಬಲ್ ಎತ್ತಗದೀನಿ. ಮೂರು ಎಕರೆ ಆಸ್ತಿ ಮ್ಯಾಲ ಇವತ್ತು ಒಕ್ಕಲ್ತನ ಮಾಡ್ಕೊತ ಬಂದು ಇವತ್ತು ನಮ್ಮ ಆಸ್ತಿ ಒಂದೂರ ಮೂವತ್ತೊಂದು ಎಕರೆ. ಏಳು ಮಂದಿ ಅಣ್ಣ ತಮ್ಮರು ಕೂಡಿದ್ದೀವಿ ನಾವು ನಾನು. ಮತ್ತು ಇವತ್ತು ನಮ್ಮ ಮನೆಯೊಳಗೆ ಪರ್ಸಿ ಕಲ್ಲಿಲ್ಲ, ಸೆಗಣಿಲೆ ಸಾರಿಸಿದ ಮನೆ ಐತಿ, ಚಪ್ರ ಮನೆ ಅದ ನಮ್ಮಲ್ಲಿ, ಬಿಲ್ಡಿಂಗ್ ಇಲ್ಲ ಏನಿಲ್ಲ. ಒಂದು ನಾಲ್ಕೈದು ಗುಡಿಸಲುಗಳು ಹಾಕಿವಿ ಪ್ರತಿಯೊಂದು ತೋಟದಾಗ. ಎಪ್ಪತ್ತೆರಡು ಎಕರೆ ಒಂದೇ ಬಾವಿ ಮೇಲೆ ಉಣುವಂಥ ನೀರಾವರಿ ಐತಿ. ಮತ್ತು ನಮ್ಮಪ್ಪ ಬಹಳ ಸಂತೋಷ ಪಟ್ಟ ನಾ ಮಾಡೋದು ನೋಡಿ. ಅವ ಹದಿನಾರು ಚೀಲ ಶೇಂಗಾ ಬೆಳೆಯವಲ್ಲ, ನಾನು ನೂರು ಚೀಲ ಬೆಳೆದೀನಿ. ಏನು ಮತ್ತು ಮಂದೆಲ್ಲ ಐವತ್ತು ಟನ್ ಕಬ್ಬು ಬೆಳೆಯವ, ನಾನು ಎಪ್ಪತ್ತೆರಡು ಟನ್ ಬೆಳಿತೀನಿ ಆರ್ಗ್ಯಾನಿಕ್ದೊಳಗೆ, ಒಟ್ಟು ಏನು ರಾಸಾಯನಿಕ ಮುಟ್ಲಾರ್ದೇನೆ. ಮತ್ತು ಇವತ್ತು ಕೆಲವೊಂದು ಬೆಳೆ ಅದಾವ ನಮ್ಮ ನೋಡಕ್ಕೆ ಬರ್ತಿದ್ರು ಬರ್ರಿ. ಒಂದು ನಿಂಬೆ ಗಿಡಕ್ಕೆ ಒಂದು ವರ್ಷಕ್ಕೆ ಇಪ್ಪತ್ತು ಸಾವಿರ ಕಾಯಿ ಹರಿತೀನಿ ನಾನು. ಕೈಲೇ ಕೆದರಿದ್ರೆ ಒಂದು ಚೋಟ್ ಕೆ ಮಣ್ಣು ಕೆದರ್ತೈತಿ, ಅಟಿ ಮೃದು ಐತಿ. ನಮ್ಮ ಹೊಲ್ದಾಗ ಅವಸರಲ್ಲೇ ತಿರುಗಾಡಿದ್ರೆ ನಮ್ಮ ಭೂಮಿಯೊಳಗಿನ ಜೀವಾಣುಗಳು ಸಾಯ್ತವನು ಸಮಾಧಾನ ಆಗ್ಬೇಕಂತೀವಿ ನಾವು ತಿರುಗಾಡೋಳಗೆ. ಹಂಗಿಟ್ಟಿನಿ ನಮ್ಮ ತೋಟ. ಮನೆಯೊಳಗೆ ಇಪ್ಪತ್ತು ಮೂವತ್ತು ದನಗಳು ಅದಾವ. ಎತ್ತ, ಎಮ್ಮೆ, ಕುರಿ, ಕೋಳಿ ಇದು ಇಲ್ಲ ಅನ್ನೋಂಗಿಲ್ಲ. ಸಮಗ್ರ ಕೃಷಿಯೊಳಗೆ ಒಕ್ಕಲ್ತನ ಮಾಡ್ತೀನಿ. ಇಡೀ ರಾಜ್ಯದ ಮೂಲೆ ಮೂಲೆ ಜನ ನೋಡ್ಲಕ್ಕೆ ಬರ್ತಾರೆ ತೋಟ. ಏನು ಅಂಥ ತೋಟ ಐತಿ, ನೋಡ್ಬೋದು ಯಾರು ಬಂದು.
ಬಹಳ ಅತ್ಯದ್ಭುತವಾದ ಮಾತುಗಳನ್ನು ಆಡಿದಿರಿ. ನೀವು ಹೇಳಿದಿರಿ, ನಾನಿವತ್ತ ಮೂರು ಎಕರೆದಿಂದ ಒಂದು ನೂರ ಇಪ್ಪತ್ತೈದು ಎಕರೆಯನ್ನ ಗಳಿಸಿದ್ದೀನಿ, ಅದು ಸಾವಯವ ಕೃಷಿಯ ಅದರ ಶಕ್ತಿಯಿಂದ ಬಂತು. ಆದರೆ ಶ್ರೀಮಂತರಾದ ಮೇಲೆ ಭವ್ಯ ಭವ್ಯವಾಗಿರ್ತಕ್ಕಂಥ ಮಹಲುಗಳನ್ನು ಕಟ್ತಾರೆ ಒಕ್ಕಲಿಗರು ಕೂಡ. ಆದರೆ ನಾನು ಯಾವುದೇ ಮಹಲುಗಳನ್ನು ಕಟ್ಟಲಿಲ್ಲ, ಗುಡಿಸಲ್ದಾಗನ ವಾಸ ಮಾಡ್ತೀನಿ ಅಂತ ಹೇಳಿದ್ರಿ. ಆದ್ರೆ ಇವತ್ತೆಲ್ಲರೂ ದೊಡ್ಡ ದೊಡ್ಡ ಮಹಲುಗಳನ್ನು ಕಟ್ಟ್ಯಾರ, ಗುಡಿಸಲ್ದಾಗ ವಾಸ ಮಾಡ್ತಿರಲ್ಲ. ಆ, ಮತ್ತೆ ನಿಮ್ಮ ಮನ್ಯಾಗಿರ್ತಕ್ಕಂಥವ್ರಿಗೆ ಮಹಲಗಳನ್ನು ನೋಡಿ ನಾವೇನು ಗುಡಿಸಲ್ದಾಗ ಇದೀವಿ ಅಂತ ಕೀಳಿರಿಮೆ ನಿಮ್ಗೆ ಬಂದಿಲ್ಲೇನು?
ಇಲ್ಲ ಸರ, ನಮ್ಗೆ ನಮ್ಮ ಮನೆಯವರು ಭಾಳ ಸಂತೋಷ ಪಡ್ತಾರೆ. ನಮ್ಮ ಅಣ್ಣ ಕಾರವಾರ ಮಾಡಿ ಅಗದಿ ನಮಗೆ ಹೆಂಡಿಲೆ ಸಾರಿಸಿದ ಮನೆಯೊಳಗಿಟ್ಟು ನಾವು ಎಷ್ಟು ಶ್ರೀಮಂತರಿದ್ದೆವು. ಯಾಕಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಶುಗರ, ಬಿ ಪಿ, ಅವು ಇವು ಏನೇನೋ ಕಾಯಿಲೆಗಳವ. ನಮ್ಮ ಮನೆಯೊಳಗೆ ಯಾರೂ ಒಂದು ಗುಳಿಗೆ ತೊಳಂಗಿಲ್ಲ. ಏನು ಎಲ್ಲರೂ ಎಷ್ಟು ದಟ್ಪುಟ್ ಅದಾರ. ನನಗೆ ಅರವತ್ತಾರು ವರ್ಷ ವಯಸ್ಸು ಈಗ, ನಾನು ಇನ್ನೂ ತುಂಬ ಚೀಲ ಹೊತ್ಕೊಂಡು ತಿರುಗಾಡ್ತೀನಿ ನಾನು. ಏನು ಮತ್ತು ಪ್ರತಿಯೊಬ್ಬರು ನಮ್ಮ ಮನ್ಯಾಗ ಎಷ್ಟು ಮಕ್ಕಳು ಈಗ ಸದ್ದ ಐವತ್ತು ಜನ ಇದ್ದೀವಿ ನಾವು. ಎಲ್ಲರೂ ನೋಡ್ರಿ ನೀವು ಎಷ್ಟು ಸದೃಢ ಆಗ್ಯಾರ. ಈ ಆರ್ಗ್ಯಾನಿಕ್ ತಿನ್ನೋದ್ರಿಂದ ಏನು ತಿನ್ಲಾಕ ನಾವು ಬೆಳಿತೀವಿ ಎಲ್ಲನೂ ಆರ್ಗ್ಯಾನಿಕ್ ಐತಿ, ಯಾವುದೂ ರಾಸಾಯನಿಕ ಇಲ್ಲ. ಜೋಳ, ಗೋಧಿ ಪ್ರತಿಯೊಂದು ಏನು ಮಾಡ್ತೀವಿ ಎಲ್ಲ ಆರ್ಗ್ಯಾನಿಕ್ ಮಾಡ್ತೀವಿ. ಉಪ್ಪ ಎಣ್ಣೆ ಆಡ್ಬಿಟ್ರೆ ಎಲ್ಲನೂ ಮನೆಯೊಳಗೆ ಬೆಳಿತೀವಿ ನಾವು.
ನೋಡಿ, ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಮನೆಯೊಳಗ ನಾವ್ಯಾರೂ ದೊಡ್ಡ ದೊಡ್ಡ ಮಹಲಗಳಲ್ಲಿ ಇಲ್ಲ ಅಂತ ದುಃಖಗಳಿಲ್ಲ, ನಾವು ಗುಡಿಸಲದೊಳಗನೆ ನಾವು ಮಹಲದಾಗಿದ್ದಂಗೆ ಇದ್ದೀವಿ ಅಂತ ನೀವು ಹೇಳಿದ್ರಿ, ಬಹಳ ಸಂತೋಷ ಅದ. ಆದ್ರೆ ಈಗಿನ ಸ್ವಸ್ಥೆಂದಿರ ಅದ್ರೊಳಗೆ ಹೆಂಗ್ ವಾಸ ಮಾಡ್ತಾರ ಅವ್ರು?
ಭಾಳ ಪ್ರೀತಿಲೇ ರೀ. ನೋ ನೋ ಬರ್ರಿ ನೀವು ನೋಡಕ್ಕೆ ಹೇಳ್ತಾರ ಅವ್ರು ಹೆಂಗಿದ್ದೀವಿ ಅನ್ನೋದು, ಎಷ್ಟು ಇದು ಇದ್ದೀವಿ ಅನ್ನೋದು ಹೇಳ್ತಾರೆ.
ಧನ್ಯವಾದಗಳು. ಈಗ ಬಹಳ ಮಂದಿ ಈ ಒಕ್ಕಲ್ತನ ಮಾಡೋರಿಗೆ ಕನ್ಯೆ ಕೊಡ್ತಾ ಇಲ್ಲ. ಯಾಕೆ ಕನ್ಯೆ ಕೊಡ್ತಾ ಇಲ್ಲ? ಮತ್ತೆ ಈ ಹುಡುಗರು ಒಕ್ಕಲ್ತನ ಮಾಡೋರಿಗೂ ಕೂಡ ನಾ ಮುಂದೆ ನೀ ಮುಂದೆ ಅಂತ ತಿಳ್ಕೊಂಡು ಕನ್ಯಾ ಕೊಡ್ಲಾಕ್ ಬರ್ಬೇಕಾಗಿತ್ತಂದ್ರೆ ಹುಡುಗರು ಏನ್ ಮಾಡ್ಬೇಕು?
ಹುಡುಗರು ಒಕ್ಕಲ್ತನ ಮಾಡ್ಬೇಕು. ಈಗ ನನ್ನ ಮಗ ನೌಕರಿ ಬಿಟ್ಟು ಒಕ್ಕಲ್ತನಕ್ಕೆ ಬಂದಾನ. ಬೆಂಗಳೂರದಾಗ ಎಚ್ ಎಲ್ ಕಂಪ್ನಿ ಒಳಗೆ ನೌಕರಿ ಇತ್ತು. ನಾವು ಯಾವ ನೌಕರಿ ಅಲ್ಲಪ್ಪ, ನಾನು ನಿನ್ನ ಜೋಡಿ ಒಕ್ಕಲ್ತನ ಮಾಡ್ತೀನಿ ಅಂತಾನ. ಒಂದು ವರ್ಷಕ್ಕೆ ಮಿನಿಮಮ್ ಅವನಿಗೆ ಒಂದು ಪ್ಲಾಟ್ ಹಾಕಿ ಕೊಟ್ಟಿನಿ ನಾನು. ಇದು ನೀನೇ ಮಾಡಬೇಕು, ಯಾವ ಮೇಸ್ತ್ರಿ ಇಡಲ್ಲ ಏನಿಲ್ಲ, ಅದು ನಿಂದೇ ಕೆಲಸ. ಇನ್ನು ಇಬ್ಬರು ಮಕ್ಕಳು ಮುರಾರ್ಜಿ ಸಾಲಿ ಬಿಟ್ಟು ಬಂದಾರಿ, ಅವ್ರಿಗೆ ಒಂದೊಂದು ಪ್ಲಾಟ್ ಕೊಟ್ಟೀನಿ ಎಲ್ಲರಿಗೆ. ಪ್ರತಿಯೊಬ್ಬ ಮಗ ಕಮ್ಮಿ ಅಂದರೂ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಉತ್ಪನ್ನ ತೆಗಿತಾನೆ ಒಂದು ವರ್ಷಕ್ಕೆ. ನಾಲ್ಕು ಮಂದಿ ಮಕ್ಕಳು ಒಕ್ಕಲ್ತನ ಮಾಡ್ಲಕ್ಕೆ ಬಂದಾಗ ಸಾಲಿ ಮತ್ತು ನೌಕರಿ ಬಿಟ್ಟು ಬಂದು ಒಕ್ಕಲ್ತನ ಮಾಡ್ತಾರೆ. ಅದಕ್ಕಾಗಿ ಅಷ್ಟು ಜನ ನಮ್ಮ ಒಕ್ಕಲ್ತನ ನೋಡ್ಲಕ್ಕೆ ಬರ್ತಾರೆ. ನಾವು ಏನು ಹೇಳಿ ಬಂದಿರ್ತೀವಿ ಅದು ನಾವು ವಾಪಸ್ ಹೋಗೋದಾಗ ಕೆಲಸ ಮಾಡಿ ಇಟ್ಟಿರ್ತಾರೆ. ಪ್ರತಿಯೊಂದು ಚಾಚು ತಪ್ಪದೆ ನಮ್ಮ ಮಾತು ಒಬ್ಬರು ತಿರಸ್ಕಾರ ಮಾಡಲ್ಲ. ಹೆಣ್ಮಕ್ಳು ಮಾಡಂಗಿಲ್ಲ, ಗಂಡ್ಮಕ್ಳು ಮಾಡಲ್ಲ. ನಾವು ಏನು ಹೇಳಿರ್ತೀನಿ ಆ ಕೆಲಸ ಮಾಡ್ತಾರೆ. ಅದು ಅಷ್ಟು ಯಶಸ್ವಿ ಆಗೋದ್ರಿಂದ ನಾವು ಏನು ನಿರೀಕ್ಷೆ ಮಾಡಿರ್ತೇವೆ ಅದು ಇದು ಇದು ಇಷ್ಟೇ ಬರ್ತದೆ ಅಂತೇಳಿ ಅದರದ್ದು ಎರಡು ಪಟ್ಟು ಬರ್ತೈತೆ. ಅದಕ್ಕೆ ಬೇಕು ಯಾವಾಗ ಬೇಕಾಗ್ತದ, ಆ ಬೇಕಾದಳಾಗ ಏನು ಬೇಕು ಅದು ಕೊಡ್ಬೇಕಷ್ಟೇ. ಅದನ್ನು ಮಾಡಿದ್ರೆ ಐತೇಳು ಹೋದ್ರೆ ಐತೇಳು ಅನ್ನೋವಂಗೆ ಇರಲ್ಲ.
ಬಹಳ ಅದ್ಭುತವಾದಂಥ ಉತ್ತರವನ್ನು ಅವ್ರು ಕೊಟ್ಟರು. ನೋಡಿ, ನಾವು ಜನಗಳನ್ನ ನಮ್ಮ ಮನೆಗೆ ಕನ್ಯಾ ಕೊಡ್ಲಿಕ್ಕೆ ಅವರೇ ಕ್ಯೂ ಹಚ್ಚಿ ನಿಂದಿರ್ಬೇಕು. ಹಂಗ ಒಕ್ಕಲಿಗರ ಮಕ್ಕಳಾಗಬೇಕು. ದೊಡ್ಡ ಕಂಪನಿ ಒಳಗೆ ನೌಕರಿ ಇರ್ತಕ್ಕಂಥ ಹುಡುಗನೂ ಕೂಡ ಏನಪ್ಪ ಅಂದ್ರೆ ಬಿಟ್ಟು ಬಂದು ಒಕ್ಕಲ್ತನ ಮಾಡಕತ್ತೇನಂದ್ರೆ ಅದರಾಗಿಂತಲೂ ಹತ್ತು ಪಟ್ಟಿಲಿ ಲಾಭ ತೆಗಿತಾನ ಅನ್ನುವಂಥ ಕಾರಣಕ್ಕಾಗಿ ಬಂದಾನ. ಅದಕ್ಕಾಗಿ ಇಂಥ ಮನೆಗೆ ಕನ್ಯಾ ಕೊಡ್ಲಿಕ್ಕೆ ಲೈನ್ ಹಸ್ತದ ಅನ್ನುವಂಥ ಮಾತನ್ನು ಹೇಳಿದ್ರಿ. ಅದಕ್ಕೆ ನಿಮಗೆ ಧನ್ಯವಾದಗಳು. ಜೋರಾದ ಚಪ್ಪಾಳೆನ ತಟ್ಟಬೇಕು ಅವರಿಗೆ. ಇನ್ನೊಂದು ನಂದು ಪ್ರಶ್ನೆ ಇದೆ ನಿಮಗೆ. ಇವತ್ತ ಬಹಳ ಜನರು ಈ ಸಾವಯವ ಕೃಷಿಯನ್ನು ಮಾಡ್ತಾ ಇಲ್ಲ. ಅವ್ರು ಬರೇ ರಸಗೊಬ್ಬರವನ್ನೇ ಹಾಕಿ ಕ್ರಿಮಿ ನಾಶಕಗಳನ್ನೇ ಬಳಸಿ ಭೂಮಿನೂ ಹಾಳು ಮಾಡ್ಯಾರ, ಮತ್ತೆ ಅವರು ಸಾಲಗಾರರಾಗ್ಯಾರ. ಅವರಿಗೆ ನಿಮ್ಮ ಸಂದೇಶ ಏನು?
ಸರ, ಈಗ ಮೊದಲ ರಾಸಾಯನಿಕ ಮಾಡ್ಕೋತ ಬಂದಾರ, ಇವಾಗ ಒಮ್ಮೆ ಸಾವಯವಕ್ಕೆ ಬಂದ್ರೆ ಅಂದ್ರೆ ಅವ್ರಿಗೆ ಪೂರಾ ಕೈ ಕಟ್ಟಿಬಿಡ್ತದ. ಅದಕ್ಕೆ ಕ್ರಮೇಣವಾಗಿ ಯಾರೇ ಒಕ್ಕಲ್ತನ ಮಾಡ್ತೀನಿ ಅಂತೀರಿ, ಮೊದಲ ಮನ್ಯಾಗ ಎರಡು ಆಕಳ ಕಟ್ಟಬೇಕು. ಎರಡು ಆಕಳ ಕಟ್ಟಿದ್ರಿ ಅಂದ್ರೆ ಕನಿಷ್ಠ ಹತ್ತು ಎಕರೆ ಹೊಲ ರಾಸಾಯನಿಕ ಮುಕ್ತ ಮಾಡ್ಬೋದು. ಮತ್ತು ಸ್ವಲ್ಪ ಇಳುವರಿ ಕಡಿಮೆ ಬರ್ತದೆ ರಾಸಾಯನಿಕ ಮಾಡೋದ್ರಿಂದ, ಜಾಸ್ತಿ ಬಂದು ಈಗ ಆರ್ಗ್ಯಾನಿಕ್ ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಬರ್ತದೆ. ಸ್ವಲ್ಪ ಸಹಿಸ್ಕೋಬೇಕು ಒಂದು ನಾಲ್ಕಾರು ವರ್ಷ. ಅಷ್ಟ್ರೊಳಗೆ ಮೊದಲು ಏನು ಮಾಡ್ತೀರಿ ಅದ್ರದ್ದು ಅದ್ರದ್ದು ಡಬಲ್ ಬೆಳೀತದ. ಮತ್ತು ಆ ಭೂಮಿ ಜೀವಂತ ಇಟ್ಟಂಗೆ ಆಗ್ತದೆ. ನಾವು ಭೂಮಿಗೆ ಸಾಯಿ ಹೊಡೆಯಂಗಿಲ್ಲ. ಭೂಮಿಗೆ ಇದು ರಾಸಾಯನಿಕ ಹಾಕೋದ್ರಿಂದ ಭೂಮಿ ಇದು ಕಡಿಮೆ ಆಕೋತ ಬರ್ತದೆ. ಅದಕ್ಕೆ ನಾವು ರಾಸಾಯನಿಕ ಮಾಡ ಮಾಡಬೇಡ್ರಿ, ಆರ್ಗ್ಯಾನಿಕ ಕೃಷಿ ಮಾಡಿರಿ. ಸಾವಯವ ಕೃಷಿ ಮಾಡೋದ್ರಿಂದ ಭೂಮಿ ಫಲವತ್ತಾಗಿ ಉಳಿತದ ಅಂತ ಹೇಳ್ತೀವಿ ನಾವು.
ನಿಮ್ಮ ಮಾರ್ಗದರ್ಶನದಿಂದ ಎಷ್ಟೊಂದು ಕುಟುಂಬಗಳು ಈಗ ಸಾವಯವ ಕೃಷಿಗೆ ಅವರು ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಏನಾದರೂ ಮಾಹಿತಿ ಇದ್ರೆ ಅದನ್ನು ನಮ್ಗೆ ತಿಳಿಸ್ಕೊಡ್ಬೇಕು.
ಆಯ್ತು ಸರ್, ಒಂದು ಸಾವಿರ ಕನಿಷ್ಠ ಒಂದು ಸಾವಿರ ಮಂದಿ ಈಗ ಸಾವಯವ ಕೃಷಿ ಮಾಡಾಕತ್ತಾರ ನಮ್ದು ಕೇಳಿ. ನಾನು ಎಷ್ಟೋ ರೈತರಿಗೆ ಇಂಥದ್ದೆಲ್ಲ ಕೆಲಸ ಬಿಟ್ಟು ಅವ್ರವ್ರ ಮನೆಗೆ ಹೋಗಿ ಅವ್ರಿಗೆ ತೋರಿಸಿ ಹೇಳಿ ಜೀವಾಮೃತ ಹೆಂಗೆ ಮಾಡಬೇಕು, ತಿಪ್ಪಿ ಗೊಬ್ಬರ ಹೆಂಗೆ ತಯಾರು ಮಾಡಬೇಕು, ಇಂಥದ್ದೆಲ್ಲ ತೋರ್ಸಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆ ಸುತ್ತಾಡೀನಿ ಮೂರು ತಿಂಗಳ ದಿನ ಏಕಾಟೆ. ಇವಾಗ ಇದೇ ಒಂದು ವಾರ ಆಯ್ತು ಬಿಟ್ಟಿನಿ ನಾನು.
ಈಗ ನೀವು ರಾಸಾಯನಿಕ ಇಲ್ಲದನೆ ನೀವು ನಿಮ್ಮ ಮನೆಯ ತಿಪ್ಪಿ ಗೊಬ್ಬರವನ್ನು ಬೆಳೆಸಿ ಉತ್ಕೃಷ್ಟವಾಗಿರ್ತಕ್ಕಂಥ ಸಾವಯವ ಧಾನ್ಯಗಳನ್ನು ನೀವು ಬೆಳೀತಾ ಇದ್ದೀರಿ.
ಹಾಂ,
ನಿಮ್ಮ ಈ ಸಾವಯವ ಕೃಷಿ ಬಹಳ ಕಷ್ಟದಾಯಕವಾಗಿರ್ತಕ್ಕಂಥ ಕೃಷಿ. ಇದಕ್ಕೆ ನಮ್ಮ ಮಾರ್ಕೆಟ್ನಲ್ಲಿ ಯಾವ ರೀತಿಯಾದ ಬೇಡಿಕೆಗಳಿದಾವೆ?
ಬೇಡಿಕೆ ನೋಡ್ರಿ, ಈ ಸದ್ದ ನಮ್ಮ ನಿಂಬೆ ಹಣ್ಣು ಹೋದ್ರೆ ಹಿಂಗೆ ಹಿಂಗೆ ಬರೀ ಗಾಡಿ ಹೋಗೋದ ಒಗ್ಗಿಯವ್ರದ್ದು ಬತ್ ನೋಡು ಈ ಸದ್ಯ ಫಸ್ಟಿನ ಗಾಡಿ, ಎರಡನೇ ಗಾಡಿ ಬತ್ ನೋಡಿ ಒಗ್ಗಿಯವ್ರದ್ದು, ಎಲ್ಲರೂ ಆರುನೂರು ಮರ ಒಳಗೆ ನಮ್ದು ಒಂಬತ್ತು ನೂರು ರೂಪಾಯಿ ಮಾತು.
ಯಾಕಂದ್ರೆ ಅದು ಮಾಲ್ ಶೈನಿಂಗ ಹಂಗಿರ್ತೈತ್ರಿ ಅದು. ಅದ್ರದ್ದು ಕಲಾರ ಹಣ್ಣಿನೊಳಗೆ ತೊಂದ್ರು ಈಗ ದ್ರಾಕ್ಷಿ ಐತಿ ನಮ್ಮದು, ನೋಡಿದ್ರೆ ಮಾರಿ ಕಾಣಿಸ್ತದ. ಎಲ್ಲರೂ ಏನೇನು ಆ ರೋಗ ಬರ್ತದೆ, ಇದು ಬರ್ತದೆ, ಯಾವುದೂ ರೋಗನೇ ನಮ್ಮ ಹೊಲ್ದಾಗ ಕಾಲಿಟ್ಟಿಲ್ಲ. ನಿಂಬೆ ಗಿಡದಾಗೂ ಇಲ್ಲ, ದ್ರಾಕ್ಷಿ ಒಳಗೂ ಇಲ್ಲ. ಯಾವ ಪ್ರತಿಯೊಂದು ಬೆಳೆಯಾಗ ಹಂಗೆ ಐತಿ. ಅದು ನೋಡ್ಲಕ್ಕ ಭಾಳ ಜನ ಬರ್ತಾರೆ. ನಮ್ಮಲ್ಲಿ ಯಾಕೆ ಹಿಂಗೈತಿ, ಅವರಲ್ಲಿ ಯಾಕೆ ಹಿಂಗೈತಿ. ನಾವು ಹೇಳ್ತೀವಿ ಇಂಥ ತಿಪ್ಪಿ ಗೊಬ್ಬರ ಒಂದು ವರ್ಷಕ್ಕೆ ಕಮ್ಮಿ ಅಂದ್ರೆ ಮುನ್ನೂರು ಟ್ರಿಪ್ ತಿಪ್ಪಿ ಗೊಬ್ಬರ ತಯಾರು ಮಾಡ್ತೀನಿ ನಾನು. ಮತ್ತು ಪ್ರತಿ ದಿನ ಗೋಮೂತ್ರ ಸಿ ಹಿಡಿದು ಗೋಮೂತ್ರ ಸಿಂಪರಣೆ ಮಾಡ್ತೀವಿ ನಾವು ಬೆಳೆಗಳಿಗೆಲ್ಲ. ಮತ್ತು ನೀರಿನೊಳಗೂ ಕೊಡ್ತೀವಿ. ಕುಡೋದ್ರಿಂದ ನೆಲ ಅಗದಿ ಮೃದುವಾಗಿರ್ತದೆ, ಸದೃಢವಾಗಿ ಬೆಳೆ ಬೆಳೀತದೆ.
ನಿಮ್ಮ ಹೊಲದಲ್ಲಿ ಈ ಸದ್ಯ ಎಷ್ಟು ಪ್ರಕಾರದ ಬೆಳೆಗಳನ್ನು ನೀವು ಬೆಳೀತಾ ಇದ್ದೀರಿ?
ನಮ್ಮಲ್ಲಿ ಕಮ್ಮಿ ಅಂದ್ರೆ ಈ ಸದ್ದು ಒಂದು ನೂರಕ್ಕಿಂತ ಅಧಿಕ ಹೆಚ್ಚಿನ ಪ್ರಮಾಣದ ಬೆಳೆ ಅದಾವ ನಮ್ಮಲ್ಲಿ. ಎಲ್ಲ ಹಣ್ಣಿನ ಗಿಡ ಅದಾವ. ಎಂಥ ಹಣ್ಣು ಎಲ್ಲಿ ಸಿಗ್ಲಾರಂಥ ಹಣ್ಣಿನ ಗಿಡ ನಮ್ಮಲ್ಲಿ ಐತ್ರಿ ಈ ಸದ್ದು. ವಿದೇಶದಾಗ ಬೆಳೆಯುವಂಥ ಹಣ್ಣನ್ನು ನಮ್ಮಲ್ಲಿ ಬೆಳೆದೆವು, ನಮ್ಮ ದೇಶದಾಗ ಬೆಳೆಯುವಂಥ ಹಣ್ಣು ನಮ್ಮಲ್ಲಿ ಅದಾವ. ಹನ್ನೆರಡು ತಿಂಗಳು ಯಾವಾಗ ಬಂದರೂ ಯಾರೂ ಖಾಲಿ ಬಾಯಿಲೆ ಬರಬಾರ್ದು, ಏನಾರೇ ತಿಂದೇ ಬರಬೇಕು. ಹಂಗೆ ಹನ್ನೆರಡು ತಿಂಗಳು ಹಣ್ಣು ಸಿಗುವಂಥ ಗಿಡಗಳು ಅವು ನಮ್ಮಲ್ಲಿ.
ಈ ನಿಮ್ಮ ಹೊಲದಲ್ಲಿ ನೂರು ಥರದ ಬೆಳೆಗಳನ್ನು ಬೆಳೀತಾ ಇದ್ದೀರಿ.
ಹಾಂ,
ಮತ್ತು ಇದಕ್ಕೆಲ್ಲ ಈ ಕೃಷಿಕರ ಕೊರತೆ, ದುಡಿಯೋರ ಕೊರತೆ ಆಗ್ತದೇನು?
ದುಡಿಯೋರ್ ಕೊರತೆನೇ ಇಲ್ರಿ ನಮಗೆ. ನಾವು ಒಬ್ರಿಗೆ ಹೇಳಿದ್ರಂದ್ರೆ ನಾಲ್ಕು ಜನ ಬರ್ತೈತಿ ನಮ್ಮಲ್ಲಿ. ಇವತ್ತು ಕಮ್ಮಿ ಅಂದ್ರೂ ಐವತ್ತು ಜನ ಫಿಕ್ಸ್ ದುಡಿಯೋರು ಅದ. ನಮ್ಮ ಮನೆಯವ್ರಿಗೆ ಮೊದಲು ಇಪ್ಪತ್ತು ಮಂದಿ ದುಡಿಯೋರು ಇದ್ದೀವಿ ನಾವು. ಇಪ್ಪತ್ತು ಮಂದಿ ಮನೆಯವ್ರು ದುಡಿತೀವಿ ನಾವು. ನಮಗೆ ಸಾಲಿ ಕಡೆಯನ್ನು ನಮ್ಮ ಕಳಿಸಿದ್ರು ಒತ್ತಿ ಹೆಡಕಿಡ್ದು ಕಳಿಸಿದ್ರು ವಾಪಸ್ ಬರ್ಲಾಕತ್ತಾರ ಇಲ್ಲಿಗೆ. ಏನ್ರಿ ನಮ್ಮ ಒಕ್ಕಲ್ತನ ಹೆಂಗೈತೆಪ್ಪ ಅಂದ್ರೆ ಅದು ಬಂಗಾರದ ಮನುಷ್ಯ ಸಿನಿಮಾ ಐತಲ್ಲ, ಅದೇ ನೋಡೋದು ನಮ್ಮ ಒಕ್ಕಲ್ತನ ನೋಡೋದು ಒಂದೇ ಐತಿ.
ಬಹಳ ಸಂತೋಷ. ಬಂಗಾರದ ಮನುಷ್ಯ ಸಿನಿಮಾ ನೀವು ಅಲ್ಲಿ ಬರೇ ಚಿತ್ರದಾಗ ನೋಡಿರಿ, ಆದ್ರೆ ರಿಯಲ್ ಬಂಗಾರದ ಮನುಷ್ಯ ಇಲ್ಲಿ ನಮ್ಮ ನಾಡಿನೊಳಗೆ ಯಾರಾದ್ರೂ ಇದ್ರೆ ಅದು ವಗ್ಗಿಯವರಿದ್ದಾರೆ. ಅವರಿಗೊಂದು ಜೋರಾದ ಚಪ್ಪಾಳೆಯನ್ನು ತಟ್ಟೋಣ. ಇಂಥ ಒಬ್ಬ ಬಂಗಾರದಂತ ಮನುಷ್ಯ ಇವತ್ತು ವೇದಿಕೆ ಬಂದು ಕುಂತಿದ್ದಾನ. ಬಹಳ ಸಂತೋಷ ಆಗ್ಯದ. ಮೂರು ಎಕರೆ ಇದ್ದಂಥ ವ್ಯಕ್ತಿ ಇವತ್ತು ಒಂದು ನೂರ ಇಪ್ಪತ್ತು ಎಕರೆವನ್ನ ಗಳಿಸಿ ಇಡೀ ಸಾವಿರಾರು ಕುಟುಂಬಗಳಿಗೆ ಸಾವಯವದ ಮಾರ್ಗದರ್ಶನವನ್ನು ತೋರಿರ್ತಕ್ಕಂಥ ಈ ವ್ಯಕ್ತಿಗೆ ನಮ್ಮ ಭಾರತ ಸರ್ಕಾರ ಇವರನ್ನು ಗುರುತಿಸಿ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ನಿಮಗೆ ಕೊಟ್ಟರು.
ಬಿಲಿಯನೇರ್ ಪ್ರಶಸ್ತಿ ಕೊಟ್ಟ, ಬಿಲಿಯನೇರ್ ಅಂತೇಳಿ ಪ್ರಶಸ್ತಿ ಕೊಟ್ಟರು
ಆ ವಿಶೇಷವಾಗಿರ್ತಕ್ಕಂಥ ಪ್ರಶಸ್ತಿ ನಿಮಗೆ ಬಂತಲ್ಲ, ನಿಮಗೆ ಯಾಗ ಅನ್ನಿಸ್ತು?
ನನಗೆ. ಎಷ್ಟು ಕಷ್ಟಪಟ್ಟು ಎಂಥ ಸಣ್ಣ ಒಕ್ಕಲ್ತನ ಈ ಮಟ್ಟಕ್ಕೆ ಮಾಡೀನಿ ಅಂದ್ರೆ ಇದನ್ನು ಗುರುತಿಸೋದೇ ಭಾಳ ಕಠಿಣ. ಯಾಕಂದ್ರೆ ನಾನು ಒಕ್ಕಲ್ತನ ಮಾಡುವಾಗ ನನಗೆ ಹಿಟ್ಟಿನ ಗಿರಣಿ ಕಿರಾಣಿ ಅಂಗಡಿ ಆಡ್ಬಿಟ್ರೆ ಏನೂ ಗೊತ್ತಿದ್ದಿಲ್ಲ. ಅವತ್ತು ನಮ್ಮ ಅಗ್ರಿಕಲ್ಚರ್ ಎಲ್ಲ ಆಫೀಸರ್ಗಳು ನಾ ಮಾಡಿದ ನೋಡ್ಲಿಕ್ಕೆ ಬಂದು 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 ನಮ್ಮನ್ನ ಮಾಧ್ಯಮದ ಮಾಧ್ಯಮದವ್ರು ಮುಂದೊಯ್ದ್ರು. ಅದಕ್ಕೆ ಒಯ್ದ ಬಳಿಕ ನಮ್ಮ ಒಕ್ಕಲ್ತನ ಏನು ಅನ್ನೋದು ಭಾಳ ಜನಕ್ಕೆ ಗೊತ್ತಾತು. ಗೊತ್ತಾದ ಬಳಿಕ ಪ್ರತಿಯೊಬ್ಬರು ಕೃಷಿ ವಿಜ್ಞಾನಿಗಳೆಲ್ಲ ನಮ್ಮ ತೋಟಕ್ಕೆ ಬರ್ಲಾಕತ್ತು. ಏನು ಇವಾಗ ನಮ್ಮ ನಿಂಬೆ ಗಿಡ ನೋಡೋಕೆ ಬರ್ತಾರೆ, ಎಲ್ಲ ಹಿರಿಯ ವಿಜ್ಞಾನಿಗಳು ಬರ್ತಾರೆ. ಬಂದು ನಾವು ಏನು ಮಾಡ್ತೀವಿ ಎಲ್ಲ ನೋಡ್ತಾರೆ. ನೋಡಿ ನಮ್ಮ ಸಲಹೆ ಕೇಳಿಕಿಂದ್ರೆ ಎಷ್ಟೋ ಮಂದಿಗೆ ಹೇಳ್ತಾರೆ. ಹಂಗೆ ಮಾಧ್ಯಮದವರಿಂದ ನಮ್ಗೆ ಇದು ನಮ್ಮನ್ನು ಗುರುತಿಸಿ.
ನಮ್ಮ ನಾಡಿನ ಮಾಧ್ಯಮದವರು ನಮ್ಮನ್ನು ಗುರುತಿಸುವಂತ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತ ರಾಷ್ಟ್ರ ಮಟ್ಟದಲ್ಲಿ ನಾನು ಗುರುತಿಸ್ಲಿಕ್ಕೆ ನಾನು ಮಾಡುವಂತ ಕಾರ್ಯ ಅನ್ನುವಂಥದ್ದನ್ನ ಹೇಳಿರ್ತಕ್ಕಂಥ ಬಗ್ಗೆಯವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟೋಣ ನಾವು. ಈಗ ನಾನು ಕೊನೆಯದಾದ ಪ್ರಶ್ನೆ, ಯಾಕಂದ್ರೆ ಇವತ್ತು ಎಳ್ಳಮಾಸೆ ಹಬ್ಬ ಇದೆ. ಈ ಎಳ್ಳಮಾಸೆ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಜನರು ಅವ್ರು ಏನೇನೋ ಹೊರಗಿಂದ ತಂದು ಏನೇನೋ ಮಾಡಿಕೊಂಡು ಊಟ ಮಾಡ್ಲಕತ್ತಾರೆ. ನಾವು ಯಾವ್ಯಾವ ರೀತಿಯಿಂದ ಪದಾರ್ಥಗಳನ್ನು ತಯಾರು ಮಾಡಬೇಕು, ಯಾವ ರೀತಿಯಿಂದ ಪದಾರ್ಥಗಳನ್ನು ನಾವು ಹೊಲಕ್ಕೆ ತಗೊಂಡು ಹೋಗ್ಬೇಕು ಅನ್ನೋದನ್ನ ಅವರಿಗೆ ತಾವು ಹೇಳಬೇಕು. ನಿಮ್ಮ ಮನೆಯಾಗ ಏನೇನು ಮಾಡಿರ್ತೀರಿ ಇವತ್ತು ವಿಶೇಷವಾಗಿ?
ಸರ್, ನಮ್ಮ ಮನ್ಯಾಗ ನೋಡ್ರಿ ಎಲ್ಲ ಧಾನ್ಯಗಳು ಏನು ಇರ್ತಾವ ಅದರಲ್ಲಿ ಹಿಂಡಿ ಪಲ್ಯ ಮಾಡಿರ್ತಾರೆ, ಪುಂಡಿ ಪಲ್ಯ ಮಾಡಿರ್ತಾರೆ, ಪ್ರತಿಯೊಂದು ಏನು ಕಾಯಿ ಪಲ್ಯ ಇರ್ತದೆ ಅದನ್ನೆಲ್ಲ ಹಾಕಿ ಮಾಡಿರ್ತಾರೆ. ಸಜ್ಜಿ ರೊಟ್ಟಿ ಮಾಡ್ತಾರೆ, ಮತ್ತು ಶೇಂಗಾದ ಹೋಳ್ಗೆ ಮಾಡ್ತಾರೆ. ಎಲ್ಲ ವಿವಿಧ ಏನೇನು ಅನ್ನಿಸ್ತದೆ ಅದೆಲ್ಲ ಮಾಡಿ ಎಲ್ಲ ನಮ್ಮ ನಾಲ್ಕಾರು ತಮ್ಮ ಬೇಕಾದವ್ರು ಆಜು ಬಾಜುದವ್ರಿಗೆ ಎಲ್ಲರೂ ಕರ್ಕೊಂಡು ಹೋಗಿ ಅವತ್ತೊಂದಿನ ಹೊಲದಾಗ ಎಲ್ಲ ತಿರುಗಾಡಿ ಹೊಲ ನೋಡಿ ಊಟ ಮಾಡಿ ಬರ್ತಾರೆ.
ಇವತ್ತ ಎಳ್ಳಮಾಸೆ ಹಬ್ಬ ವೈವಿಧ್ಯಮಯವಾಗಿರ್ತಕ್ಕಂಥ ಪದಾರ್ಥಗಳನ್ನ ಅವು ದೇಸಿ ಸಾವಯವ ನಮ್ಮ ಹೊಲದಾಗ ಬೆಳೆದಿರ್ತಕ್ಕಂಥ ಆ ಧಾನ್ಯಗಳಿಂದನೇ ಹಿಂಡಿ ಪಲ್ಯ ಮಾಡ್ತೀವಿ, ಪುಂಡಿ ಪಲ್ಯ ಮಾಡ್ತೀವಿ.
ಹಾಂ
ಏನೆಲ್ಲ ವೈವಿಧ್ಯಮಯವಾಗಿರ್ತಕ್ಕಂಥ ಪ್ರಸಾದವನ್ನ ನಾವು ತಯಾರಿಸಿ ನಾವೆಲ್ಲರೂ ಕುಳಿತುಕೊಂಡು ಆನಂದವಾಗಿ ಪ್ರಸಾದವನ್ನು ಭೂಮಿ ತಾಯಿ ಮಡಲಲ್ಲಿ ಕೂತ್ಕೊಂಡು ಆನಂದವಾಗಿ ಪ್ರಸಾದವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥ ಒಗ್ಗೆಯವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟೋಣ. ಈಗ ಸಮಯ ಆಗಿರೋದ್ರಿಂದ ಕೊನೆಯದಾಗಿರ್ತಕ್ಕಂಥ ಕೊನೆಯದಾದ ಒಂದು ಪ್ರಶ್ನೆಯನ್ನು ಅವ್ರಿಗೆ ಕೇಳ್ತಾ ಇದ್ದೀನಿ. ನಿಮಗೆ ಆ, ಇವತ್ತ ವರ್ಷಕ್ಕೆ ನಿವ್ವಳ ಲಾಭ ಆದಾಯ ನಿಮಗೆ ಎಷ್ಟು ಸಿಗ್ತದ?
ಸರ, ನನಗೆ ಈ ಸದ್ದ ನಮ್ಮದು ಬರ್ತಕ್ಕಂಥ ಆದಾಯ ಮೂರು ಕೋಟಿಗಿಂತ ಅಧಿಕ. ಎಲ್ಲ ಹೋಗಿ ನೀವುಳಲ್ಲ ನಮಗೆ ಉಳಿತಕ್ಕಂಥ ಒಂದು ಕೋಟಿಕಿನ್ನ ಕಡಿಮೆ ಯಾವಾಗ ಉಳಿಸೋಳಂಗಿಲ್ಲ. ಒಂದು ಕೋಟಿ ರೂಪಾಯಿಕಿನ್ನ ಮ್ಯಾಲೆ ಉಳಿತೈತಿ ನಮ್ಮ ಒಕ್ಕಲ್ತನದೊಳಗೆ.
ನಿಮ್ಮ ಮನೆತನದ ವಿವರವನ್ನ ಕುರಿತು ಹೇಳ್ಬೇಕಂತ ನಮ್ಮಲ್ಲಿ ಸಾರ್ವಜನಿಕರು ಕೇಳ್ತಾ ಇದ್ದಾರೆ.
ಹಾಂ
ನಿಮ್ಮ ನಿಮ್ಮ ಹೆಸರು, ನಿಮ್ದೆಲ್ಲ ಇದು ಏನೈತಲ್ಲ ಅದರ ಪರಿಚಯವನ್ನ ಮಾಡಿಕೊಡ್ಬೇಕು ನೀವು.
ಆಯ್ತು. ನೋಡ್ರಿ, ನನ್ನ ಹೆಸರು ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ ತಾಂಬ, ತಾಲೂಕಿಂಡಿ, ಜಿಲ್ಲಾ ಬಿಜಾಪುರ. ನನ್ನ mobile number nine double four nine six one double zero eight four.
ನಿಮ್ಮ ಮನ್ಯಾಗ ನೀವು ಯಾರಾದರೂ ಪ್ರಶ್ನೆ ಕೇಳೋರಿದ್ರ ಕೇಳಬಹುದು. ಅಲ್ಲಿ ಮೈಕ್ ಯಾರಾದರೂ ಪ್ರಶ್ನೆ ಅವ್ರಿಗೆ ಕೇಳೋರಿದ್ರೆ ಕೇಳಬಹುದು. ಸಮಯ ಆಗಿದೆ, ಐದು ನಿಮಿಷ ಮಾತ್ರ ಇದೆ. ಹಾ ಹೇಳ್ರಿ.
ಈಗ ಈಗಿನ ಪ್ರೆಸೆಂಟ್ ಈಗ ಸದ್ರಿ ಅಂದ್ರೆ ವ್ಯವಸಾಯ ಮಾಡ್ತೀನಿ ಅಂತ ಕಾಲು ಇಡೋರಿಗೆ ಪ್ಲಸ್ ಮಾಡಕತ್ತವ್ರಿಗೆ ಏನಂತಾರಪ್ಪ ಅಂತಂದ್ರೆ, ಏ ವ್ಯವಸಾಯದಾಗ ಏನೈತಿಯಪ್ಪ, ಏನೂ ಲಾಭ ಇಲ್ಲ, ಅದ್ರಾಗ ಮಳಿ ಬಳಿ ಇವು ಒಮ್ಮೊಮ್ಮೆ ಕೈ ಕೊಡ್ತಾವು, ಅದಕ್ಕೆ ಇನ್ನೇನು ಮಾಡ್ತೀರಿ, ಹೋಗಿ ಏನ್ರ ಏನು ಕೆಲಸ ಮಾಡ್ರಪ್ಪ ಅಂತ ಅನ್ನೋರೇ ಜಾಸ್ತಿ ಅದಾರ.
ಇನ್ನೊಂದು ಇನ್ನೊಂದು ನನ್ಗೆ ಕೊಡುದು.
ಅದಕ್ಕೆ ನಿಮ್ಮ ಉತ್ತರ ಏನು?
ನಮ್ಮ ಉತ್ತರ ಏನ್ರಿ ಅಂದ್ರೆ, ನಾವು ಯಾರು ಒಕ್ಕಲ್ತನ ಮಾಡ್ಬೇಕತ್ತೀರಿ, ನಿಮಗೆ ಏನಾರೇ ಅದ್ರ ಬಗ್ಗೆ ಅನುಭವದ ಕೊರತೆ ಇತ್ತು ಅಂದ್ರೆ ಒಂದು ಸಾರಿ ನಮ್ಮ ತೋಟ ವಿಸಿಟ್ ಮಾಡ್ರಿ. ನಮ್ಮ ಸಣ್ಣ ಮಗ ಸತ್ಯಕ್ಕೆ ತಿರುಗಾಡ್ಸ್ಕೊಂಡು ಹೇಳ್ತಾನ, ಇಂಥದೇ ಮಾಡೀರಿ, ಹಿಂಗೆ ಮಾಡೀವಿ, ನೀವು ಹಿಂಗೆ ಮಾಡ್ರಿ, ಒಮ್ಮ ಎರಡನೇ ವರ್ಷಿಗೆ ನಮ್ಮ ಹೆಸರು ಹೇಳ್ತೀರಿ ನೀವು, ಬಗ್ಗೆಯವ್ರ ಸಲ ಇದೀನಿ, ನನ್ನ ಒಕ್ಕಲ್ತನ ಹಿಂಗಾಗ್ಯದ ಅಂತೇಳಿ. ಮತ್ತು ಅಂಥವ್ರು ಆದವ್ರು ಉದಾಹರಣೆನೂ ತೋರಿಸ್ತೀನಿ ಎಷ್ಟು ಮಂದಿ ಆಗ್ಯಾರ ಅನ್ನೋದು. ಒಂದು ಸಾರಿ ನಮ್ಮ ತೋಟ ವಿಸಿಟ್ ಮಾಡ್ರಿ, ಒಂದು ಸಾರಿ ಏನು ಮಾಡೀವಿ ಅನ್ನೋದು ನೋಡ್ರಿ. ಮತ್ತು ನಾವು ಹೇಳೋದು ಕಡಿಮೆ, ನಾ ಹೇಳೋದೇ ಕಡಿಮೆ, ನಮ್ಮಲ್ಲಿ ನೋಡಿದ್ರೆ ಇದು ನಾ ಹೇಳಿದ್ರೆ ನೂರು ಪಟ್ಟು ಐತಿ, ನನಗೆ ಹೇಳಕ್ಕೆ ಬರಂಗಿಲ್ಲ ಅಂತೇಳಿ ನಾ ಅಷ್ಟು ನಮ್ಮ ಸಾಧನೆ ಅದಾವ, ಸಾಧನೆ ನೋಡ್ಬೋದು ನೀವು ಬಂದು.
ಅವರು ಹೇಳ್ತಾ ಇದ್ದಾರೆ, ನಾನು ನಿನ್ನೆನೂ ಕೂಡ ನಾನು ಮಾತನಾಡಿದಾಗ ಅವ್ರು ಹೇಳಿದರು, ಅಪ್ಪೋರೇ ನೀವು ಕುತ್ಕೊಂಡು ಏನಾದರೂ ಕೇಳಿದ್ರೆ ನಾನು ಮಾಡಿದ್ದು ಹೇಳ್ಬೋದು, ಆದ್ರೆ ನಾನು ಭಾಷಣಕಾರನಲ್ಲ, ಮಾತನಾಡುವನಲ್ಲ, ನಾನು ಕಾರ್ಯವನ್ನ ಮಾಡಿ ತೋರಿಸುವಂಥವನು ಅನ್ನುವಂಥ ಬಹಳ ಅಭಿಮಾನದ ಮಾತುಗಳನ್ನ ಹೇಳಿ ನಮ್ಮ ಅಪ್ಪಗಳವರ ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳವರು ಏನಾದರೂ ವಿಶೇಷ ಕಂಡ್ರೆ ಅವರನ್ನ ಕರೆಸ್ತಿದ್ರು. ಇಲ್ಲಿ ಮತ್ತೆ ಅಂತ ಈ ನಾಡಿನ ಒಬ್ಬ ಶ್ರೇಷ್ಠ ರೈತನನ್ನ, ತಾವೇ ಸ್ವತಃ ಭೂಮಿಯೊಳಗ ಮಣ್ಣಾಗಿ ದುಡಿಯುವಂತ ರೈತನನ್ನ ಈ ವೇದಿಕೆಗೆ ಪರಿಚಯ ಮಾಡಿಸಿರ್ತಕ್ಕಂಥ ಕೀರ್ತಿ ಅದು ಪರಮ ಪೂಜ್ಯರಾಗಿರ್ತಕ್ಕಂಥ ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳವರ ಕರುಣೆಯ ಕರಕಮಲ ಸಂಜಾತರಾಗಿರ್ತಕ್ಕಂಥ ಅಮೃತಾನಂದಪ್ಪಗಳವರಿಗೆ ಸಲ್ತಾ ಇದೆ. ಅವರ ಅಂತರ್ಯದಲ್ಲಿ ಬುದ್ಧಿಸೇವರೇ ಒಳಹೊಕ್ಕು ಈ ಕಾರ್ಯವನ್ನು ಮಾಡಿಸಿದ್ದಾರೆ. ಅಪ್ಪಗಳವರ ಕಾರ್ಯ ಈ ರೀತಿಯಾಗಿ ನೀವು ನೋಡ್ಬೇಕು. ನಿನ್ನೆ ಒಬ್ಬ ರೈತನನ್ನ ಕರೆಸಿ ಬೆಲ್ಲ ತಯಾರು ಮಾಡಿದರು. ಬೆಲ್ಲ ಸ್ವತಃ ಬೆಲ್ಲ, ನೀವು ಬೆಲ್ಲ ತಿಂದ್ರೆ ಅಮೃತ ತಿಂದಂಗೆ ಆಗ್ತದೆ. ನಿನ್ನೆನೆ ಒಂದು ಪ್ರಾಯೋಗಿಕವಾಗಿ ಎಷ್ಟು ಕಷ್ಟದ ಅನ್ನೋದನ್ನ ಅಪ್ಪವರು ತಾವ ಸ್ವತಃ ಅವರು ಕಬ್ಬನ್ನ ಗಾಣದಾಗ ಕಬ್ಬು ಅವರೇ ಕೊಟ್ಟು ಕಾರ್ಯವನ್ನು ಮಾಡಿದರು. ಅದಕ್ಕಾಗಿ ಬಂಧುಗಳೇ, ಆ ಈಗ ನಮ್ಮ ಪ್ರಶ್ನೆ ಕೇಳಬೇಕು.
ನಿಮ್ಮ ಮನೆಯೊಳಗೆ ಐವತ್ತರವತ್ತು ಜನ ಅಂತ ಹೇಳ್ತೀರಿ, ನ್ಯಾಯ ಪಂಚಾಯತಿ ಏನೂ ಬರಲ್ಲ, ಜಗಳ ಏನೂ ಬರಲ್ಲಲ್ಲ.
ಹೌದು ಸರ. ದೀಪ ಹಾಂ ಹೇಳಿ
ಒಂದು ಒಂದು ಇನ್ನೊಂದು ಪ್ರಶ್ನೆ, ಈ ನ್ಯಾಯ ಪಂಚಾಯತಿ ಬಂದಾಗ ಅತ್ತಿ ಸೊಸಿ ಜಗಳ, ಅಣ್ಣ ತಮ್ಮರ ಜಗಳ, ಮಕ್ಕಳು ಮಕ್ಕಳ ಜಗಳ ಈ ಬಂದಾಗ ನೀವು ಹ್ಯಾಂಗೆ ಬಗೆಹರಿಸ್ತೀರಿ?
ಸರ. ನಮ್ಮ ಮನೆಯೊಳಗೆ ಹೆಂಗೈತಪ್ಪ ಅಂದ್ರೆ, ಏನಾರೇ ಜಗಳಾಡ್ತಾರ, ಏನಾರೇ ಮಾತಾಡ್ತಾರ, ನನ್ನ ಸೈಕಲ್ ಮೋಟ್ರ್ ನಮ್ಮ ಮನೆ ಮುಂದೆ ಹೋಯ್ತಂದ್ರೆ ಎಲ್ಲ ಸ್ವಿಚ್ ಆಫ್ ಇರ್ತಾವ.
ಯಾರಿಗೆ ಯಾಕೋಲಿ ಅನ್ನವಲ್ಲ ನಾನು, ಯಾರಿಗೆ ಒಬ್ಬರು ಹೆಣ್ಮಕ್ಳಿಗೆ ಹೆಸರಂದು ಬೈದಾವಲ್ಲ ನಾನು. ಬರೇ ಮಾಮ ಬಂದ, ನಮ್ಮ ಅಪ್ಪ ಬಂದ, ನಮ್ಮ ಕಾಕ ಬಂದ ಅಂತೇಳಿ ನನ್ನ ಗಾಡಿ ಮನೆ ಮುಂದೆ ಹೋಗೋದಾಗ ಎಲ್ಲ ಸ್ವಿಚ್ ಆಫ್, ಎಲ್ಲ ಜಗಳ ಬಗೆಹರಿದಿರ್ತಾವ. ಮುಂದೆ ಯಾರು ಅದ್ರ ಮುಂದಿನ ಮಾತು ಎತ್ತಂಗಿಲ್ಲ. ಸ್ವಲ್ಪ ಏನಾರೇ ಅನಿಸ್ತು ಅಂದ್ರೆ ಒಂದು ಫೋನ್ ಮಾಡ್ತಾರ, ಯಾಕೋ ಅವ ಇವ ಹಿಂಗಲ್ಲಗತ್ತನಪ್ಪ ಒಂದ್ ಬಾ ನೀ ಅತ್ತಾರ. ನಾ ಸೈಕಲ್ ಮೋಟರ್ ಕಾಣಿಸೋದಾಗ ಎಲ್ಲರೂ ಇದಕ್ಕಿದ್ದ ತಮ್ಮ ಕೆಲಸದ ಮೇಲೆ ಇರ್ತಾರೆ.
ನೋಡ್ರಿ ಅಂತ
ಹಾ, ಒಂದು ಮಾತು ನೀವು ಯಾರಿಗೆ ನೀ ಹಿಂಗ್ಯಾಕಂದಿದೆ ಅವನಿಗೆ ಕೇಳಂಗಿಲ್ಲ ನಾನು. ಕೇಳೋದಾಗೆ ತಮ್ಮ ತಾವು ಬಗೆಹರಿಸ್ಕೊಂತಿರ್ತಾರೆ.
ಸರ್, ನಂದೊಂದು ಪ್ರಶ್ನೆ.
ಹಾಂ
ನಾನು ನಮ್ಮ ತಂದೆಯವ್ರ ಜೊತೆ ಇಪ್ಪತ್ತು ವರ್ಷ ಹೊಲಕ್ಕೆ ಹೋಗೀನಿ.
ಹಾಂ ಹಾಂ
ನಮ್ಮ ತಂದೆಯವ್ರು ಹೇಳ್ತಿದ್ರು, ಹೊಲದಾಗ ಹೋಗಿ ಕೆಲಸ ಮಾಡಿದ್ರೆ ಹೊಲಕ್ಕೆ ಹೊಲ ನಿನಗೆ ಮಾತಾಡ್ಸೋದು ಅಂತ ಹೇಳ್ತಿದ್ರು.
ಹೌದು ಸರ್,
ಅದಕ್ಕೆ ನಾನು ಇಪ್ಪತ್ತು ವರ್ಷ ನನಗೆ ಕೂಡ ಹೊಲ ಮಾತಾಡಲಿಲ್ಲ. ಅದಕ್ಕೆ ಅದರ ಬಹು ಅನುಭವ ತಮ್ಗೆ ಏನಾದರೂ ಆಗ್ಯದೇನಂತ.
ಆಯ್ತು ಸರ್. ನಮ್ಮ ಹೊಲ ನನ್ನ ನಮ್ಮ ನಿಂಬೆ ಗಿಡ ನಾನು ಜೋಡಿ ಮಾತಾಡ್ತಾವ ದಿನ.
ಹಾ ಹಾ ಹಾ
ನಮ್ಮ ನಿಂಬೆ ಗಿಡ ನಾ ಹೊಲಕ್ಕೆ ಪ್ರತಿದಿನ ಕೆಲಸ ಅವ್ರು ಮಾಡಲ್ಲ, ನಾನು ಪ್ರತಿದಿನ ನಮ್ಮ ನಿಂಬೆ ಗಿಡದಾಗ ಹೋಗ್ತೀನಿ. ಹೋದ್ರಪ್ಲೆ ನಾನು ಮಾತಾಡ್ತಾವ, ನನಗೆ ಇಂಥದ್ದು ಕಂಬಿದ್ದದ ಆ ಕೊಡು ಅಂತೇಳಿ. ನೀರು ಕಂಬಿದ್ರೆ ನೀರು ಕೊಡುವತ್ತದ, ಗೊಬ್ಬರ ಕಂಬಿದ್ರೆ ಗೊಬ್ಬರ ಕೊಡುವತ್ತದ, ಕಾಯಿ ಹರಿಲಕ್ ಬಂದಿರ ಕಾಯಿ ಹರಿ, ಇವು ಕಾಯಿ ಹರಿಲಕ್ ಬಂದ ಹೇಳ್ತ. ನೀವು ಯಾರು ಹೊಲ ಜೋಡಿ ಈಗ ಮನುಷ್ಯರ ಜೋಡಿ ಯಾವ ಸಂಪರ್ಕ ಇರ್ತೀರಿ, ಹೊಲ ಜೋಡಿ ಡೇ ಡೈಲಿ ನೀವು ಸಂಪರ್ಕ ಇದ್ರೆ ಹೊಲ ನಿಮ್ಮ ಜೋಡಿ ಏನು ಮಾತಾಡ್ಬೇಕು ಎಲ್ಲಾನು ಮಾತಾಡ್ತದೆ. ತನಗೇನು ಬೇಕು ಎಲ್ಲಾನು ಕೇಳ್ತದ, ಏನು ತಗೋಬೇಕು ಅದೆಲ್ಲ ಕೊಡ್ತದ. ಆರಾಮಾಗಿ ನೀವು ಹೊಲಕ್ಕೆ ಹೋಗಿ ನೀವು ದಿನಾ ಹೊಲ ಜೋಡಿ ಸಂಪರ್ಕ ಮಾಡಿ ಹೊಲ ನಿಮ್ಮ ಜೋಡಿ ಮಾತಾಡ್ತದ. ಮತ್ತು ನಾ ಹೇಳಿದ್ದು ಏನಾರ ಇದ್ರೆ ನೀವು ಬರ್ರಿ.
ಲಾಸ್ಟ್ ಪ್ರಶ್ನೆ ಇದು, ಕೊನೆ ಪ್ರಶ್ನೆ ಇದು.
ಹಾಂ
ವಗ್ಗಿಯವರಿಗೆ ಧನ್ಯವಾದಗಳು. ಪೂಜ್ಯರ ಪಾದಂಗಳಲ್ಲಿ ವಂದಿಸಿ ಒಂದು ಪ್ರಶ್ನೆ ಇದೆ. ನಮ್ಮದು ಇಂಡಿ ತಾಲೂಕ ನಿಂಬಿ ನಾಡು ಅಂತ ಹೆಸರಾಯಿತು. ಬಹುತೇಕ ನಮ್ಮೆಲ್ಲ ರೈತರು ಎಲ್ಲ ಲಿಂಬಿ ಬೆಳೀತಕ್ಕಂಥ ರೈತರಿದ್ವಿ. ನಾವು ಬೆಳೆದಂತಹ ಫಸಲಿಗೆ ಯೋಗ್ಯವಾದಂಥ ಬೆಲೆ ಸಿಗ್ತಾ ಇಲ್ಲ. ಆದರೆ ಅದರ ಮೂಲ ಸಮಸ್ಯೆಯನ್ನ ನಾವು ಅರ್ಥ ಮಾಡಿಕೊಂಡ್ರೆ, ರೈತರು ಬೆಳೆದಂತಹ ಲಿಂಬಿಯನ್ನ ಈ ಸ್ಥಳೀಯವಾಗಿಯೇ ಅದರ ಉಪಯೋಗ ಮಾಡಿಕೊಂಡು ಅದರ ಬೈ ಪ್ರಾಡಕ್ಟ್ ಮಾಡಿಕೊಂಡು ಅದನ್ನ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇತ್ತಂತಂದ್ರೆ, ವಗ್ಗಿಯವರು ದೊಡ್ಡ ಮಹಾನ್ ರೈತರು ಅದಾರ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿದವರು. ನಮ್ಮ ಬಹುತೇಕ ನಮ್ಮ ರೈತರು ನಮ್ಮನ್ನ ಲಿಂಬೆ ಹಣ್ಣು ಮಾರ್ಲಿಕ್ಕೆ ಹೋದಾಗ ಅಂತಿರ್ತಾರ, ಏನಪ್ಪ ಬೆಲೆ ಇಲ್ಲ, ಏನು ಸಿಗ್ತಾ ಇಲ್ಲ ಅಂತ ಹೇಳಿ ಅನ್ನುವಂಥದ್ದನ್ನ ನಾವು ಕೇಳ್ತೀವಿ. ಹಾಗಾದ್ರೆ ಅದಕ್ಕೊಂದು ಯಾಕೆ ಈ ವೇದಿಕೆ ಮೂಲಕವಾಗಿ ಅಪ್ಪಾಜಿಯವರ ಗಮನಕ್ಕೆ ತಂದೀವಿ, ನಮ್ಮ ಇಂಡಿ ತಾಲೂಕಿನೊಳಗೆ ನಮ್ಮ ರೈತರು ಬೆಳೆದಂತಹ ಲಿಂಬಿಗೆ ನಮ್ಮದೇ ಆದಂಥದ್ದು ನಮ್ಮ ಪ್ರೊಡಕ್ಷನ್ ಹೆಂಗ್ ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆ ಸಹಕಾರಿ ವ್ಯವಸ್ಥೆ ಒಳಗೆ ಮಾಡಿದೀವಿ, ಅದೇ ರೀತಿ ಒಳಗೆ ಲಿಂಬಿ ನಿಗಮ ಇದ್ರೂ ಕೂಡ, ಮಂಡಳಿ ಇದ್ರೂ ಕೂಡ ಅದರ ಕಡೆಗೆ ಯಾಕೆ ನಾವು ಗಮನ ಕೊಟ್ಟು ಈ ಪರಿ ಸಮಸ್ಯೆಗೆ ಪರಿಹಾರ ಹುಡುಕಬಾರ್ದು ತಮ್ಮ ನೇತೃತ್ವದೊಳಗೆ ಅನ್ನುವಂಥ ನಂದು
ಸರ, ಅದರ ಸಲುವಾಗಿನೇ ಚಿಂತನೆ ಮಾಡ್ಲಕತ್ತಾರ ಭಾಳ ಮಂದಿ. ಈಗ ಅದು ಎಲ್ಲ ವಿದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡೋ ಸಲುವಾಗಿ ಅಲ್ಲೆಲ್ಲೆಲ್ಲೆ ಇದು ಇದು ಮಾಡ್ಕೊಳಕತ್ತಾರ. ಅಷ್ಟು ಸಡನ್ನೇ ಕಾರ್ಯರೂಪಕ್ಕೆ ಬರಂಗಿಲ್ಲ ಅದು. ಸ್ವಲ್ಪ ನಿಧಾನಗತಿಯಾಗಿ ವರ್ಷ ಎರಡು ವರ್ಷನಾಗ ಈ ಸದ್ದ ನಮ್ಮ ನಿಂಬಿಗೆ ಇಡೀ ವಿಶ್ವದೊಳಗೆ ನಂಬರ್ ಒಂದು ಅನ್ನಿಸ್ಕೊಳ್ಳೋದು ಇದು ಬಂದೈತಿ, ಬರ್ತೈತ್ರಿ ಈಗ.
ಬಹಳ ಅಮೂಲ್ಯವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಅಮೂಲ್ಯವಾಗಿರ್ತಕ್ಕಂಥ ಉತ್ತರಗಳನ್ನು ನೀಡಿ ಇವತ್ತಿನ ರೈತರ ಹಬ್ಬ, ಕೃಷಿಕನ ಹಬ್ಬ, ಎಳ್ಳಮಾಸೆ ಹಬ್ಬಕ್ಕೆ ಒಂದು ಮೆರಗನ್ನು ತಂದು ಕೊಟ್ಟಿರ್ತಕ್ಕಂಥ ಈ ನಾಡು ಕಂಡ ರಾಷ್ಟ್ರ ಪ್ರಶಸ್ತಿಯ ಪುರಸ್ಕೃತರಾಗಿರ್ತಕ್ಕಂಥ ಪೀರಪ್ಪ ವಗ್ಗಿ ಅವರಿಗೆ ಇಂಡಿ ನಗರದ ಪ್ರವಚನ ಸೇವಾ ಸಮಿತಿಯಿಂದ ಪರಮಪೂಜ್ಯ ಅಪ್ಪಗಳವರ ವತಿಯಿಂದ ಹೃದಯ ತುಂಬಿದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅಭಿವಂದಿಸಬೇಕು. ಒಂದು ಮಾತನ್ನ ಹೇಳಿ ಇವತ್ತ ಕಾರ್ಯಕ್ರಮ ಮಂಗಲಗೊಳ್ತಾ ಇದೆ, ಮುಗ್ತಾ ಇದೆ. ಬಂಧುಗಳೇ, ಇಡೀ ಪ್ರಪಂಚದ ಇತಿಹಾಸದಲ್ಲಿ ಇವತ್ತಿಗೂ ಕೂಡ ಕಲುಷಿತವಾಗಿರ್ತಕ್ಕಂಥ ವಾತಾವರಣದಲ್ಲಿ, ಇವತ್ತ ವಿಷಮ ಶೀತವಾದ ವಾತಾವರಣದಲ್ಲಿ ಎಲ್ಲರೂ ಕೈಗಳು ಅಶುದ್ಧವಾಗಿದ್ದಾವೆ, ಎಲ್ಲರೂ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಯಾರು ಭ್ರಷ್ಟಾಚಾರ ಇಲ್ಲ ಹೇಳಿ ನೋಡಿ. ಪ್ರತಿಯೊಂದು ರಂಗದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಆದರೆ ಭ್ರಷ್ಟಾಚಾರ ಇಲ್ಲದ ವ್ಯಕ್ತಿ, ಪರಿಶುದ್ಧವಾದ ಜೀವನವನ್ನು ಮಾಡ್ತಕ್ಕಂಥ ವ್ಯಕ್ತಿ ಈ ಪ್ರಪಂಚದಲ್ಲಿ ಯಾರಾದರಿದ್ರೆ ಅದು ಕೃಷಿ ಋಷಿ ಅನ್ನುವಂಥ ಅಭಿಮಾನದ ಮಾತು. ಅಂತ ಕೃಷಿ ಋಷಿಗೆ ಇನ್ನೊಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನುಸುದ್ದ, ಆತನ ಮನಸುದ್ದ, ಆತನ ಸರ್ವಾಂಗವೆಲ್ಲವೂ ಪರಿಶುದ್ಧ. ಅಂತಪ್ಪ ರೈತನ ಮನೆಯಲ್ಲಿ ಹೋಗಿ ಪಾದೋದಕ ಪ್ರಸಾದ ಕೊಂಬುವ ಜಂಗಮ ಪಾವನ ಕೂಡಲ ಸಂಗಮ ದೇವಂತ ಬಸವಣ್ಣವರು ಯಾರನ್ನು ನೋಡಿ ಹೇಳ್ಯಾರಂದ್ರ ಇಂಥ ಒಬ್ಬ ರೈತನನ್ನು ನೋಡಿ ಹೇಳಿದ್ದಾರೆ. ಇವತ್ತು ನಾವು ಯಾರನ್ನ ಕರೆಸಿದ್ವಿ ಅಂದ್ರ ಒಬ್ಬ ಋಷಿಯನ್ನ ಕರೆಸಿದೀವಿ, ಒಬ್ಬ ತಪಸ್ವಿಯನ್ನ ಕರೆಸಿದ್ದೀವಿ. ಕೃಷಿ ಕಾಯಕಂದ್ರ ಸಾಮಾನ್ಯ ಅಲ್ಲ. ಬಹಳ ಜನ ತಿಳ್ಕೊಂಡು ನೌಕರಿ ಯವ್ವ ತಾಯಂದ್ರ ಅವ್ರು ಹೇಳಿದ್ರು ನೌಕರಿ ಮಾಡೋರು ಎಲ್ಲಾರು ಎಲ್ಲ ಬಿದ್ದು ಹೋಗ್ತಾವ. ಒಂದು ಮಾತನ್ನ ಹೇಳಿ ಮುಕ್ತಾಯ ಮಾಡ್ತೇನೆ, ನಿಮ್ಮ ನೋಡಿದಗಳನ್ನ ಹೇಳ್ಬೇಕನ್ನಿಸ್ತದ. ಜನಪದ ಕಾರ್ಯ ಹೇಳ್ತಾರ, ಸಣ್ಣವ ನೀನಲ್ಲ ಪುಣ್ಯವಂತ, ಸಣ್ಣವ ನೀನಲ್ಲ ಪುಣ್ಯವಂತ, ಕಣ್ಣು ತೆರೆದು ನೋಡುವ ಕಲಿಗ, ಪೊಲೀಸ ಫೌಜಾರ ಇನ್ಸ್ಪೆಕ್ಟರ್ ಡಿ ಎಸ್ ಪಿ ರಾಷ್ಟ್ರಪತಿ ಮಂತ್ರಿ ಮೋದಾರು ನಿನ್ನಿಂದ ಬದುಕ್ಯಾರೋ ಒಕ್ಕಲಿಗ.
ದಿಲ್ಲಿಯೊಳಗಿರ್ತಕ್ಕಂಥ ಪ್ರಧಾನಮಂತ್ರಿ ದೊಡ್ಡವಲ್ಲ, ನಮ್ಮ ಹೊಲ್ದಾಗ ಬೆವರು ಸರಿಸಿ ದುಡಿಯುವಂತ ಪೀರಪ್ಪ ಅವರಿಗಿಂತ ಸಾವಿರ ಪಟ್ಟು ದೊಡ್ಡವದಾನ. ಪೀರಪ್ಪ ಸಾಮಾನ್ಯ ವ್ಯಕ್ತಿ ಏನ? ಹೇಳ್ಕೊತೋದ್ರೆ ಮತ್ತೆ ಬೆಳೀತದ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆಂದು ಶ್ರುತಿ ಸಾರಿ ಹೇಳುತ್ತಾದ ಒಕ್ಕಲಿಗ. ಮುಂಬರುವ ದಿನಮಾನಗಳಲ್ಲಿ ಯಾರು ನೈಸರ್ಗಿಕವಾಗಿರ್ತಕ್ಕಂಥ ಕೃಷಿಯನ್ನ ಮಾಡ್ತೀರಿ, ಯಾರು ಪ್ರಕೃತಿ ದತ್ತವಾಗಿರ್ತಕ್ಕಂಥ ಕೃಷಿಯನ್ನ ಮಾಡ್ತೀರಿ, ಅವರಿಗೆ ಉಳುಗಾಲದ. ಎಚ್ಚರಾಗ್ರಿ. ಕಬ್ಬು ಬೆಳೆಯೋರಿ, ಕಬ್ಬು ಹೊಟ್ಟೆ ತುಂಬಿಸಂಗಿಲ್ಲ ನಿಮಗ. ನಿಮಗೊಂದು ನಾಲ್ಕು ದುಡ್ಡು ಕೊಡಬಹುದು, ಆದ್ರೆ ನಿಮಗ ದುಶ್ಚಟಗಳನ್ನ ಮಾಡ್ಯದ, ನಿಮಗ ದುರ್ಗುಣಗಳನ್ನ ಇಟ್ಟದ. ನೀವು ಆ ಪುಣ್ಯಾತ್ಮನ ಹೊಲಕ್ಕೆ ಹೋಗ್ಬರ್ರಿ, ಗುಡಿಸಲ್ದಾಗ ವಾಸ ಮಾಡಿದ್ರು ಕೂಡ ರಾಜನಂಗ ಜೀವನ ಮಾಡ್ಯಾನ. ಯಾವ ಅರಮನೆ ಒಳಗಿರ್ಲಾರ್ದಂತ ಸುಖ ಅದು ಗುಡಿಸಲ್ದಾಗ ಅಂತ ತಿಳ್ಕೊಂಡು ತೋರಿಸ್ಕೊಟ್ಟಾನ. ಅಂತ ವ್ಯಕ್ತಿ ನಮ್ಮ ವೇದಿಕೆಗೆ ಬಂದು ನಮ್ಮೆಲ್ಲ ಪ್ರಶ್ನೆಗಳಿಗೆ ಸಮರ್ಪಕವಾಗಿರ್ತಕ್ಕಂಥ ಉತ್ತರವನ್ನು ನೀಡಿ ನಮಗೆ ಆನಂದವನ್ನು ಉಂಟು ಮಾಡಿದಾರ. ಅದಕ್ಕಾಗಿ ಮತ್ತೊಮ್ಮೆ ಅವರಿಗೆ ಸಾವಿರ ಸಾವಿರ ನಮನಗಳನ್ನ ಈ ಒಂದು ಆಧ್ಯಾತ್ಮಿಕ ಪ್ರವಚನ ವೇದಿಕೆಯಿಂದ ಅವರಿಗೆ ಸಲ್ಲಿಸ್ತಾ.